ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel.
Hi, hello everybody.
Good morning.
Good morning.
How are you?
How are you?
Pandavapura.
ಬೆಳಗ್ಗೆನೆ ಎದ್ದು ರೆಡಿಯಾಗಿ 6:15 6:30 ಅಷ್ಟೊತ್ತಿಗೆ ಆಗೋಯ್ತು ಮನೆ ಬಿಡೋ ಅಷ್ಟೊತ್ತಿಗೆ. ಎಷ್ಟು ಬೇಗ ಬಿಡಬೇಕು ಅಂದ್ಕೊಂಡ್ರೂ ಆಗೋದೇ ಇಲ್ಲ. ಇವಾಗ ಗೊರಗುಂಟೆ ಪಾಳ್ಯ ಅದನ್ನ ದಾಟುತ್ತಾ ಇದ್ದೀವಿ. On the way to Melukote. ಮೇಲುಕೋಟೆಗೆ ಹೊರಟ್ವಿ ನಾನು, ಅನಿಲ್, ಪಾಪು ಮತ್ತು ಸುಷ್ಮಾ. ಸೊ ನಾವು 4 ಜನ ಮೇಲುಕೋಟೆಗೆ ಹೋಗ್ತಿದ್ದೀವಿ ಇವಾಗ. ಸೊ ಆಚೆ ಎಲ್ಲಾದರೂ ಪ್ಲ್ಯಾನ್ ಮಾಡ್ತಾ ಇತ್ತಂದರೆ ಯೂಶ್ವಲಿ ಏನು ಮಾಡ್ತೀವಿ ಅಂತಂದರೆ ಅರ್ಲಿ ಮಾರ್ನಿಂಗ್ ಬಿಟ್ಬಿಡ್ತೀವಿ ಬೇಗನೆ. ಒಂದು 4, 4:30 ಹಂಗೆ ಎದ್ದು ಪಟ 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 ಅಂತ ರೆಡಿಯಾಗಿ ಬೇಗನೆ ಬಿಟ್ಬಿಡಬೇಕು ಅಷ್ಟೊತ್ತಿಗೆ. ಯಾಕಂದರೆ ನೆಲಮಂಗ್ಲ ದಾಟಿಬಿಟ್ರೆ ಏನೋ ಒಂಥರ ನೆಮ್ಮದಿ. ಇಲ್ಲ ಅಂದರೆ ಟ್ರಾಫಿಕಲ್ಲಿ ಸಿಕ್ಕಾಕೊಂಡ್ರೆ ಇಲ್ಲಿಂದ ಆಚೆ ಬರೋದೇ ಆಲ್ಮೋಸ್ಟ್ 1-1.5 ಗಂಟೆ ಹಿಡಿಯುತ್ತೆ. ಓಕೆ, ನಾವು ಬಿಟ್ಟಿದ್ದು 6, 6:30 ಪರ್ಫೆಕ್ಟ್ ಟೈಮಿಂಗ್ಸು.
ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಡೋಣ ಅಂತ ಹೇಳಿ ಇವಾಗ ನಮ್ಮ ರೆಗ್ಯುಲರ್ ಅಡ್ಡ ಈ ರೋಡ್ಗೆ ಹೋಗುವಾಗ ಇಲ್ಲಿ ಸ್ಟಾಪ್ ಮಾಡ್ದಲೇ ಹೋಗೋದೇ ಇಲ್ಲ. ಬ್ರೇಕ್ಫಾಸ್ಟ್ ಇಲ್ಲೇ ಮಾಡೋದು ರೆಗ್ಯುಲರಾಗಿ. ಸಂಭ್ರಮ ವೆಜ್ ರೆಸ್ಟೋರೆಂಟ್ಗೆ ಬಂದ್ವಿ ಇವಾಗ.
ಈ ರೂಟಲ್ಲಿ ಸಿಕ್ಕಾಪಟ್ಟೆ ರೆಸ್ಟೋರೆಂಟ್ಸ್ ಇದೆ. ಸ್ವಾತಿ ಡೆಲಿಕೆಸಿ ಅಂತೆ, ಮತ್ತು ಇನ್ನು ಮುಂದೆ ಹೋದರೆ ಧುವತಾರ ಅಂತೆ, ಸಿಕ್ಕಾಪಟ್ಟೆ ರೆಸ್ಟೋರೆಂಟ್ಸ್ ಇದ್ದಾವೆ. ಹಾಗೆ ಲೈನುಗೂ ಇಲ್ಲೊಂದ್ಸಲಿ ಸ್ಟಾಪ್ ಕೊಡಿ, ಪಿಟ್ ಸ್ಟಾಪು ನೀವು ಹೋಗೋ ಹಾಗಿದ್ರೆ ಈ ರೂಟಲ್ಲಿ ಸಂಭ್ರಮ ವೆಜ್ ರೆಸ್ಟೋರೆಂಟ್ ಅಂತ. ನಾವು ತಟ್ಟೆ ಇಡ್ಲಿ, ವಡೆ, ಮಸಾಲೆ ದೋಸೆ ಮತ್ತು ಪೂರಿನ ಆರ್ಡರ್ ಮಾಡಿದ್ವಿ. ತಟ್ಟೆ ಇಡ್ಲಿ ಒಂದ್ಸಲಿ ಟ್ರೈ ಮಾಡಿರಿ, ಕಳ್ದೋಗ್ಬಿಡ್ತೀರಾ.
ಹಾಯ್ ಹೇಳಿ.
ಹೆವಿ ಬ್ರೇಕ್ಫಾಸ್ಟ್ ಆಯಿತು ಸಂಭ್ರಮ ರೆಸ್ಟೋರೆಂಟಲ್ಲಿ. ಇವಾಗ ಹೊಟ್ಟೆ ಫುಲ್ ಆಗೋಗಿದೆ. ಇನ್ನು ಡೈರೆಕ್ಟ್ ಇನ್ನೇನು ಮೇಲ್ಕೋಟೆಗೇನೆ. ಆ್ಯಂಡ್ ಯಶ್ ಜಲ್ದಿ ಹೋಗ್ಬೇಕಾಗಿತ್ತು. ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಅಲ್ಲೇ ಮಾಡಬೇಕಂತ ಅಂದ್ಕೊಂಡಿದ್ವಿ, ಲೇಟಾಗೋಯ್ತು ಅಂತ ಹೇಳಿ ಅಲ್ಲಿ ತನಕ ಹೋಗಿ ತಡ್ಕೊಳಕ್ಕಾಗಲ್ಲ ಅಂತೇಳಿ ಜಲ್ದಿ ಬೇರೆ ಎದ್ದಿದ್ದಲ್ಲ. ಹಾಗಾಗಿ ಇಲ್ಲಿ ಬ್ರೇಕ್ಫಾಸ್ಟ್ ಮುಗಿಸಿಕೊಂಡು ಈಗ ಹೊರಡುತ್ತೇವೆ. ಇವರಿನ್ನ ಬಂದಿಲ್ಲ, ನಾನು ಮಾತ್ರ ಬಂದು ಕಾರಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀನಿ. ಪಾಪಕ್ಕೆ ತಿನ್ನಿಸ್ತಾ ಇದ್ದ ಅನಿಲು.
7-8 ವರ್ಷದ ಹಿಂದೆ ಬಂದಾಗ ಅನಿಲ್ ಕೆಳಗಡೆನೆ ಕಾರು ನಿಲ್ಲಿಸಿದ್ದ. ಆವಾಗ ನಾವು ಕೆಳಗಡೆಯಿಂದನೇ ಮೆಟ್ಲು ಹತ್ಕೊಂಡು ಬಂದಿದ್ವಿ. ಇವಾಗ ಮೇಲೆ ತನಕನೇ ಕಾರ್ ಹತ್ಕೊಂಡು ಬಂದ್ಬಿಟ್ಟಿದ್ದೀವಿ. ಸ್ವಲ್ಪ ಮೆಟ್ಲು ಹತ್ತೋದು ಕಮ್ಮಿ. ಸೊ ಬನ್ನಿ ದೇವಸ್ಥಾನಕ್ಕೆ ಹೊರಡೋಣ.
ಅಮ್ಮ ಇದು ಅನಿ ಹೆಂಗತ್ತಾ ಇದೆ ನೀನು? What is this?
ನಂದು ಸ್ಟ್ರೆಂತ್ ಏನಂತ ಇವಾಗ ಗೊತ್ತಾಗ್ತಿದೆ ನನಗೆ.
ಅದೇ ಚಾಮೀನ್ ನೋಡ್ಕೊಂಡು ಹೋಗಿ ಈಗ.
ಇವೆಗಳು ಯಾವುದು ಇವು? ಅದು 100, 200, 150. ಇದು 200. ಇವೆಲ್ಲ 100.
ಏನ್ ಚಿನ್ನಿ? ಸುಷಮಾ ಎಲ್ಲಿ?
ಸುಮಾ ಸ್ಕೇರ್ ಅಂತೆ.
Sushma is scared.
Sushma ಹಿಂದೆನೇ ಇದೆ ಅದಕ್ಕೆ.
ಹಾ, ಯಾರಿಗೆ? ಎಲ್ಲಿ?
ಯೋಗ ನರಸಿಂಹಸ್ವಾಮಿ ದರ್ಶನ ಮಾಡಿಕೊಂಡು ನಾವು ಕೆಳಗಡೆ ಹೋಗ್ತಾ ಇದ್ದೀವಿ. ಈ ಪ್ಲೇಸ್ ಎಷ್ಟು ಫೇಮಸ್ಸು ಅಂತಂದರೆ ಇಲ್ಲಿ ಎಷ್ಟೊಂದು ಮೂವಿ ಸಾಂಗ್ಸ್ಗಳನ್ನ ಶೂಟ್ ಮಾಡಿದ್ದಾರೆ. ನಮ್ಮ ದಕ್ಷಿಣ ಭಾರತದ ಸಿನಿಮಾಗಳು ಮಾತ್ರ ಅಲ್ಲ, ಬಾಲಿವುಡ್ ಮಂದಿಗೂ ಈ ಸ್ಥಳ ಭಾರಿ ಫೇವ್ರೇಟು. ಭೂಲ್ ಭುಲಯ್ಯ ಚಿತ್ರ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ಅದರಲ್ಲೂ ಅಷ್ಟೇ ಈ ಮೇಲ್ಕೋಟೆನ ಕೆಲವು ದೃಶ್ಯಗಳಲ್ಲಿ ಅದ್ಭುತವಾಗಿ ತೋರಿಸಿದ್ದಾರೆ. ಸೊ ಬೆಟ್ಟದ ಮೇಲಿರೋ ದೇವಸ್ಥಾನದಾದಮೇಲೆ ಕೆಳಗಡೆ ಕಲ್ಯಾಣಿ ಹತ್ರ ಬಂದ್ವಿ. ಕಲ್ಯಾಣಿ ಹತ್ರ ಮುಗಿಸ್ಕೊಂಡು ಆಮೇಲೆ ಮೇನ್ ದೇವಸ್ಥಾನ ಕೆಳಗಡೆಗೆ ಹೋಗಬೇಕು ಅಂತ ಇಲ್ಲಿ ಕೆಲವು ಪಿಕ್ಚರ್ಸ್ಗಳನ್ನ ತೊಗೊಂಡ್ವಿ. ಹಾಗೆ
ನಮ್ಮದು ಫೋಟೋ ಸೆಷನ್ ಎಲ್ಲ ಆದಮೇಲೆ ನಾವು ಒಂದು ಜಾಗಕ್ಕೆ ಹೋದ್ವಿ. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ಬನ್ನಿ, ಇವಾಗ ಈ ಜಾಗದ ಬಗ್ಗೆ ಹೇಳ್ತೀನಿ. ಈ ಜಾಗಕ್ಕೆ ನಾವು ಫಸ್ಟ್ ಟೈಮ್ ಬಂದಿರೋದು. ಸುಮಾರು ಸಲ ನಾವು 2-3 ಟೈಮ್ಸ್ ಮೇಲ್ಕೋಟೆಗೆ ಬಂದಿದ್ದೀವಿ, ಬಟ್ ಈ ಜಾಗಕ್ಕೆ ಫಸ್ಟ್ ಟೈಮ್ ಬಂದಿರೋದು. ಧನುಷ್ಕೋಟಿ ಅಂತ ಈ ಜಾಗದ ಹೆಸರು. ಈ ಜಾಗದ ಬಗ್ಗೆ ಹೇಳಬೇಕು ಅಂತ ಅಂದರೆ, ಈ ಜಾಗ ಒಂದು ಸ್ವಲ್ಪ ನಾನು ಯಾವಾಗಲೇ ಹೇಳ್ದಂಗೆ ದೇವಸ್ಥಾನದಿಂದ 5 ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕಿದು. ಇಲ್ಲಿ ಶ್ರೀರಾಮ ಮತ್ತು ಸೀತಾದೇವಿ ಅರಣ್ಯ ಪ್ರದೇಶಗಳಲ್ಲಿ ಸಂಚರಿಸ್ತಿದ್ದಾಗ, ಅಂದರೆ 14 ವರ್ಷ ಅವ್ರಿಗೆ ವನವಾಸ ಇತ್ತಲ್ಲ, ಆ ಟೈಮಲ್ಲಿ ಸೀತಾದೇವಿಗೆ ಬಾಯಾರಿಕೆ ಆಯ್ತಂತೆ ಮತ್ತು ನೀರು ಕೇಳಿದ್ರಂತೆ. ಆವಾಗ ರಾಮ ಏನು ಮಾಡಿದ್ರು, ಬಾಣನ ಭೂಮಿಗೆ ಹೊಡೆದ್ರಂತೆ. ಆವಾಗ ನೀರು ಚಿಮ್ತಂತೆ. ಇಲ್ಲಿ ನೀರು ಬತ್ತೋದಿಲ್ಲ ಅಂತ ಹೇಳ್ತಾರೆ. ಆದರೆ ಇಲ್ಲಿನ ಸ್ಥಳೀಯರು ಏನು ಹೇಳ್ತಾರೆ ಗೊತ್ತಾ? ನೀವೇ ಕೇಳಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ.
I want to cook. Mama, I want
ಇಷ್ಟೇನಾ ಇರೋದಂತೆ?
ಇಷ್ಟೇ ಇಷ್ಟೇ ರಾಮ ಲಕ್ಷ್ಮಣ ಯುದ್ಧ ಮಾಡಿ ಬಾಣ ಇಟ್ಟಿರೋದು ಅಂತ ಹೇಳ್ತಿದ್ದು ಇದನ್ನೇ.
ಹೌದಾ? ಅಲ್ಲಿ ಬಳೆಗಳೇನಕ್ಕೆ ಹಾಕಿದ್ದಾರೆ?
ಅದು ಹರಕೆ ಇರ್ತದಲ್ಲ, ಕೆಲವರು ಬಳೆ ಹಾಕ್ತಾರೆ, ತಕತಾರೆ, ಕಟ್ತಾರೆ, ಹೋಯ್ತಾರ.
ಹೌದಾ?
ಇಲ್ಲಿ ಅವರೇನು ಹೇಳಿದ್ರು ಅಂದರೆ, ಶಸ್ತ್ರಾಸ್ತ್ರಗಳನ್ನ ಇಲ್ಲಿ ಬಚ್ಚಿಟ್ಟಿದ್ರಂತೆ ರಾಮ ಮತ್ತು ಲಕ್ಷ್ಮಣ ಅಂತ ಇಲ್ಲಿನ ಸ್ಥಳೀಯರು ಅಲ್ಲಿಗೆ ಬಂದಿದ್ರಲ್ಲ ಅವರು ನಮಗೆ ಹೇಳ್ತಾ ಇದ್ದಿದ್ದು. ಸುಮಾರು ಒಂದು 2-3 ಜನ ಅವರು ನಮಗೆ ಆ ಪ್ಲೇಸಲ್ಲಿ ಸಿಕ್ತಿದ್ದು ಇದನ್ನೇ ಹೇಳಿದ್ರು. ಆದರೆ ವಿಕಿಪೀಡಿಯಾದಲ್ಲಿ ನಮ್ಮ ಗೂಗಲ್ ಆಂಟಿ ಹೇಳ್ತಾ ಇರೋದೇ ಬೇರೆ. ಇಲ್ಲಿ ನೀರನ್ನ ಸೀತಾದೇವಿ ಕೇಳಿದಾಗ ರಾಮ ಬಾಣ ಹೊಡೆದಿದ್ದು ಟೈಮ್, ಬಾಣ ಹೊಡೆದ್ರು, ಆವಾಗ ಇಲ್ಲಿ ನೀರು ಚಿಮ್ತು, ಹಾಗಾಗಿ ಇದು ಧನುಷ್ಕೋಟಿ ಅಂತ ನಮ್ಮ ಗೂಗಲ್ ಆಂಟಿ ಹೇಳ್ತಾರೆ. ಆದರೆ ಇಲ್ಲಿ ಸ್ಥಳೀಯ ಜನರು ಏನು ಹೇಳಿದ್ರು ಅಂತ ನೀವೇ ಕೇಳಿಸ್ಕೊಂಡ್ರಿ ಅಲ್ವಾ. ಶಸ್ತ್ರಾಸ್ತ್ರಗಳನ್ನ ಇಲ್ಲಿ ಆ ಗುಹೆ ಟೈಪಲ್ಲಿ ಇದೆಯಲ್ಲ ಅಲ್ಲಿ ಬಚ್ಚಿಟ್ಟಿದ್ರು ಅಂತ ಹೇಳ್ತಾರೆ. ಸೊ ಮತ್ತು ನೀವಿಲ್ಲಿ ನೋಡ್ತಾ ಇರೋ ಹಾಗೆ ಇಲ್ಲಿ ಒಂದು ಚಿಕ್ಕ ದೇವಾಲಯ ಥರನೂ ಮಾಡಿದ್ದಾರೆ. ಆ್ಯಂಡ್ ಇದು ಮ್ಯಾನ್ ಮೇಡ್ ಅಂತಲೇ ಅನಿಸುತ್ತೆ ನೋಡಿ ಇಲ್ಲಿ. ಹಾಂ, ಆಮೇಲೆ ರಾಮನ ಪಾದಗಳನ್ನೂ ಸಹ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ವ್ಯೂ ಎಷ್ಟು ಸೂಪರಾಗಿದೆ ಅಂತ ಹೇಳಿ. ಇಲ್ಲಿ ಬಿಸಿಲೊತ್ತಲ್ಲಿ ಅಂತೂ ಖಂಡಿತ ಬರೋಕ್ಕಾಗಲ್ಲ, ಬೆಳಗ್ಗೆ ಬೆಳಗ್ಗೆನೇ ಬರಬೇಕು, ಇಲ್ಲಾಂದರೆ ಸಾಯಂಕಾಲ ಬರಬೇಕು. ಆರಾಮಾಗಿ ಬಂದು ಹೋಗ್ಬೋದು, ಇಲ್ಲಾಂದರೆ ಬಿಸಿಲು ತಡೆಯೋಕ್ಕಾಗಲ್ಲ ಇಲ್ಲಿ. ಇಲ್ಲಿ ಹತ್ತಿ ಇಳಿಯೋದಕ್ಕೂ ಅಷ್ಟೇ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಪುಟ್ ಪುಟಾಣಿ ಮೆಟ್ಲುಗಳನ್ನ ಹಿಂಗೆ ಈ ಥರ ಹಾಕಿ ಹಿಡ್ಕೊಳ್ಳೋಕ್ಕೂ ಸಹ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಈಸಿಯಾಗಿ ಹತ್ತಿ ಈಸಿಯಾಗಿ ಇಳಿಬೋದು. ಬಿಸಿಲೊತ್ತಲ್ಲಂತೂ ಖಂಡಿತ ಬರೋಕ್ಕಾಗಲ್ಲ. ಇದು ನೋಡಿ, ಇದನ್ನ ಅಕ್ಕ ತಂಗಿ ಕೊಳ ಅಂತ ಹೇಳ್ತಾರಂತೆ. ಇದು ಧನುಷ್ಕೋಟಿಯಿಂದ ಕೆಳಗಡೆ ಬರಬೇಕಾದ್ರೆ ಇದು ರೈಟ್ ಸೈಡಲ್ಲಿ ಸಿಗುತ್ತೆ. ಸೊ ಇದು ಬಗ್ಗೆ ಹೇಳಬೇಕು ಅಂತಂದರೆ ನಾನು ಒಂದು ಆರ್ಟಿಕಲ್ ಓದಿದ್ದೆ, ಯಾರ್ದೋ ಒಂದು ಆರ್ಟಿಕಲು. ಅದರಲ್ಲಿ ಅವರು ಈ ಜಾಗಕ್ಕೆ ಹೋದಾಗ ಅಲ್ಲೊಂದು ಅಜ್ಜಿ ಇದ್ರಂತೆ, ಅಜ್ಜಿ ಒಂದು ಸ್ಟೋರಿ ಹೇಳಿದ್ರಂತೆ. ಆ ಸ್ಟೋರಿ ಏನಂತ ನಾನು ಇಲ್ಲಿ ಹೇಳ್ತೀನಿ ಕೇಳಿ. 1000 ವರ್ಷಗಳ ಹಿಂದೆ ಒಬ್ಬ ಚೆಲುರ ರಸ ಅಂತ ಒಬ್ಬ ರಾಜ ಇದ್ನಂತೆ ಇಲ್ಲಿ. ಅವನಿಗೆ ಇಬ್ಬರು ಪತ್ನಿಯರಿದ್ರಂತೆ, ಅಕ್ಕ ತಂಗಿರು ಸಹ ಆಗಿದ್ರಂತೆ ಅವರು. ಒಂದಿನ ರಾಜ ಹೇಳಿದಂತೆ ಇಬ್ಬರು ಪತ್ನಿಯರಿಗೂ ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಲೋಕ ಮೆಚ್ಚೋ ಕೆಲಸ ಮಾಡಿ ಅಂತ ಹೇಳದಂತೆ. ಆಗ ಅಕ್ಕ ತಂಗಿಯರಿಬ್ಬರು ಏನು ಮಾಡಿದ್ರಂತೆ, ಏನು ಕೊಳ ಕಟ್ಟಿಸೋಣ ಅಂತ ಹೇಳಿ ಮುಂದಾದ್ರಂತೆ. ಅಕ್ಕ ಕೆಲಸಗಾರನ ಚೆನ್ನಾಗಿ ನೋಡ್ಕೋತಿರ್ಲಿಲ್ವಂತೆ, ದೇವರ ಜಪನೂ ಸಹ ಮಾಡ್ತಿರ್ಲಿಲ್ಲ, ದೇವ್ರ ಪೂಜೆ ಮಾಡಿಸ್ತಿರ್ಲಿಲ್ವಂತೆ. ಹಾಗಾಗಿ ದೇವ್ರಿಗೆ ಕೋಪ ಬಂತು. ಏನು ಮಾಡಿದಂತೆ, ಅಕ್ಕ ಕಟ್ಸಿದ ಕೊಳದ ನೀರನ್ನ ಕಪ್ಪಾಗೋಗೋಯ್ತಂತೆ. ಆದರೆ ತಂಗಿ ಶ್ರದ್ಧಾಭಕ್ತಿಯಿಂದ ಸ್ವಾಮಿನ ಪೂಜಿಸಿ ಕೊಳ ಕಟ್ಟಿಸಿದ್ಲಂತೆ. ಕೆಲಸಗಾರನೂ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ಲಂತೆ. ಕೊಳದ ನೀರೇನಾಯ್ತಂತೆ, ಎಳ್ನೀರು ಥರ ಇತ್ತಂತೆ. ಆ ಕೊಳದ ನೀರನ್ನ ತೀರ್ಥ ಪೂಜೆಗೆ ಬಳಸ್ತಿದ್ರಂತೆ. ಆಮೇಲೆ ಅಕ್ಕನಿಗೆ ಪಶ್ಚಾತ್ತಾಪ ಆಗಿ ಸ್ವಾಮಿಗೆ ಬೇಡ್ಕೊಂಡಾಗ ಆ ಸ್ವಾಮಿ ಹೇಳಿದಂತೆ ಆ ನೀರನ್ನ ದೇವಸ್ಥಾನಕ್ಕೆ ಸಂಬಂಧಿಸಿದ ಬಟ್ಟೆ ಬರಗಳನ್ನ ತೊಳ್ಕೊಳ್ಳೋಕ್ಕೆ ಉಪಯೋಗಿಸ್ಬೋದು, ಆ ಮೂಲಕ ಆಕೆ ಪಾಪ ಪರಿಹಾರವಾಗುತ್ತೆ ಅಂತ ಹೇಳಿ ಅನುಗ್ರಹಿಸಿದ್ನಂತೆ. ಹೀಗೆ ಅಕ್ಕನ ಕೆರೆ ನೀರು ಬಟ್ಟೆ ಬರೆ ತೊಳೆಯಲು ಉಪಯೋಗವಾಗ್ತಿತ್ತಂತೆ. ನೋಡಿ ಏನು ಸ್ಟೋರಿ ಅಲ್ವಾ ಇದು. ಅಲ್ಲಿನ ಒಂದು ಅಜ್ಜಿ ಅವ್ರಿಗೆ, ಅಂದರೆ ನಮ್ಮ ಥರನೇ ಟೂರಿಸ್ಟ್ ಒಬ್ರಿಗೆ ಇದು ಸ್ಟೋರಿ ಹೇಳಿದ್ರು.
ಇದು ಬಂದು ಮೇನ್ ದೇವಸ್ಥಾನ, ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ. ಇದೆಲ್ಲ ದರ್ಶನ ಎಲ್ಲ ಆಗಿ ಹೊರಗಡೆ ಬಂದಾಗ ನಾನು ಒಂಚೂರು ಕ್ಲಿಪ್ಪಿಂಗ್ ತೊಗೊಂಡೆ.
ಏನ್ ತಿಂತಾ ಇರೋದು ಇವಾಗ ನೀನು? ಆ ಏನ್ ತಿಂತಾ ಇರೋದು ಇವಾಗ?
ಡ್ರಮ್ಸ್ ಹೇಳು.
ತೋರ್ಸು ತೋರ್ಸು, ಅಮ್ಮಗೊಂದು ಕೊಡು.
ಖಾಲಿ.
ಅಮ್ಮ ಅಮ್ಮ.
ಖಾಲಿ ಅಮ್ಮ.
ಅಮ್ಮ ಬೇಕು, ಅಮ್ಮ ಅಮ್ಮ.
ಇಲ್ಲ ಚಿನ್ನೆ, ಖಾಲಿ ಇಲ್ಲ ನೋಡು, ಪ್ಯಾಕ್ ಎರಡು ಖಾಲಿ ತೋರ್ಸ್ಲಾ?
I want bag, ಬ್ಯಾಗಲ್ಲಿ ಚೆಕ್ ಮಾಡುವ.
ನೋಡು.
ಇಲ್ಲನಾ? ಕಾಣುತ್ತೇನೋ ನೆಕ್ಸ್ಟ್ ಅನ್ಸುತ್ತಲ್ಲ.
ಸೊ ನೋಡಿದ್ದೆಲ್ಲ ಆಯಿತು ಮೇಲ್ಕೋಟೆಯಲ್ಲಿ. ಇವಾಗ ಮಧ್ಯಾಹ್ನ ಆಗೋ ಹೊಟ್ಟೆ ಹೆಂಗೆ ಹಸಿತದೆ ಅಂತಂದರೆ the famous Subbanna ಮೆಸ್ಸಿಗೆ ಬಂದ್ವಿ ಇವಾಗ. ಆ್ಯಕ್ಚುಲಿ ಬೆಳಗ್ಗೆನೇ ನಾವು ಜಲ್ದಿ ಹೊರಟಿದ್ದೆ, ಇಲ್ಲಿ ಬಂದು ನಾಷ್ಟ ಮಾಡೋದು, ಪುಳಿಯೋಗರೆ ತಿನ್ನೋಣ ಅಂತ ಅಂದ್ಕೊಂಡಿದ್ದು. ಸೊ ಇವಾಗ ಸಿಗುತ್ತೋ ಏನೋ ಗೊತ್ತಿಲ್ಲ, ನೋಡಬೇಕು ಏನು ಸಿಗುತ್ತೆ ಅಂತ.
ಬಾ ಚಿನ್ನಿ, ಮಮ್ಮ ತಿನ್ನೋಣ.
ಎಲ್ಲಿ ಕೂಕೊಳ್ಳೋಣಮ್ಮ? ಹಾಂ ಸರಿ, ಕೂಕೋ, ಎಲ್ಲಿ ಬೇಕಾದ್ರೂ ಕೂಕೋ. ಇಲ್ಲ ಬಾ ಚಿನ್ನಿ, ಇಲ್ಲಿ ಬಾ, ಫ್ಯಾನ್ ಹತ್ರ ಇದೆ, ಫ್ಯಾನ್ ಕೆಳಗೆ ಕೂಕೊಳ್ಳೋಣ ಬಾ. ಬಾ ಇಲ್ಲಿ ಫ್ಯಾನ್ ಕೆಳಗಡೆ ಕೂಕೊಳ್ಳೋಣ ಬಾ, ಫ್ಯಾನ್ ಕೆಳಗಡೆ ಬಾ. ಹ್ಞೂ ಕೂಚ್, ಸಿಟ್.
ಆಹಾ, ಬಾಳೆ ಎಲ್ಲ ಊಟ ಕಣ್ರಿ, ಸಖತ್ ಮಜಾ ಇತ್ತು ಮಾತ್ರ. ಎಲ್ಲನೂ ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಆದರೆ ಒಂದು ಏನಪ್ಪ ಅಂತಂದರೆ, ಲಾಸ್ಟ್ ಕಳೆದ ಬಾರಿ ಬಂದಾಗ ಪುಳಿಯೋಗರೆ ಟೇಸ್ಟ್ ಇತ್ತಲ್ಲ, ಆ ಥರ ಟೇಸ್ಟ್ ಇಲ್ಲ ಇವಾಗ, ಮುಂಚೆ ಥರ ಇಲ್ಲ ಇಲ್ಲಿ ಸುಬ್ಬಣ್ಣ ಮೆಸ್ಸಲ್ಲಿ. ಮಿಕ್ಕಿದ ಎಲ್ಲ ಐಟಮ್ಸ್ಗಳನ್ನು ಫಸ್ಟ್ ಕ್ಲಾಸಾಗಿತ್ತು. ಭರ್ಜರಿಯಾಗಿ ಒಂದು ಫುಲ್ಲೋಗಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಸೊ ಈ ವ್ಲಾಗ್ನ ನಾನೆಲ್ಲ ಎಂಡ್ ಮಾಡ್ತೀನಿ ಕಣ್ರಿ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರು ಯಾರಿದ್ದೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ನೋ ಚಿನ್ನಿ, ಅಣ್ಣ ಕೊಡುತ್ತೆ, ಅಣ್ಣ ಕೊಡುತ್ತೆ.
ಅಣ್ಣ ಖಾಲಿ.